ಪ್ರತಿಯೊಂದು ವಿಚಾರದಲ್ಲೂ ಕೂಡ ಕೇಂದ್ರ ಸರ್ಕಾರ ಇವತ್ತು ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ. ಇವತ್ತು ಈ ಗಣರಾಜ್ಯೋತ್ಸವ ದಿನಾಚರಣೆಯಲ್ಲೂ ಕೂಡ ಅನ್ಯಾಯ ಮಾಡ್ತಾರೆ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿ ಟೀಕೆ ಮಾಡೋದು ಬಿಟ್ಬಿಟ್ಟು, ನಮ್ಮನ್ನು ಟೀಕೆ ಮಾಡೋದು ಬಿಟ್ಬಿಟ್ಟು ಕರ್ನಾಟಕಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ ಪ್ರತಿಯೊಂದರಲ್ಲೂ ಕೂಡ. ಈಗ ಬರಗಾಲ, ಮುಖ್ಯಮಂತ್ರಿ ಭೇಟಿಯಾದರು, ಅಮಿತ್ ಶಾ ಅವ್ರು ಏನು ಹೇಳಿದ್ರು, 2 ದಿವಸದಲ್ಲಿ ಮೀಟಿಂಗ್ ಕರೀತಾ ಇದ್ದೀನಿ ಅಂತ. ಎಷ್ಟು ದಿವಸ ಆಯ್ತು ಇವತ್ತು? ಒಂದು 20 ದಿವಸ, 30 ದಿವಸ ಹೆಚ್ಚು ಕಡಿಮೆ ಆಗ್ತಾ ಇದೆ. ಬರಗಾಲಕ್ಕೆ ದುಡ್ಡು ಕೊಡಲ್ಲ, ನಮ್ಮ ಟ್ಯಾಕ್ಸಲ್ಲಿ ದುಡ್ಡು ಕೊಡೋದಿಲ್ಲ, ರೆಕಮೆಂಡ್ ಆಗಿರೋದು ಅನುದಾನ ದುಡ್ಡು ಕೊಡೋದಿಲ್ಲ, ಅವ್ರ ಕೇಂದ್ರ ಬಜೆಟಲ್ಲಿ ಘೋಷಣೆ ಆಗಿರುವಂಥದ್ದು ಕೂಡ ನಮ್ಗೆ ದುಡ್ಡು ಕೊಡೋದಿಲ್ಲ. ಇದ್ರ ಬಗ್ಗೆ ಹೋಗಿ ಅಲ್ಲಿ BJP ಅವರು, ಇಲ್ಲಿಯ BJP MPಗಳು ಮತ್ತು BJP ಮುಖಂಡರುಗಳು ಅಲ್ಲೋಗಿ ನಮ್ಮ ಪರವಾಗಿ ವಕಾಲತ್ ವಹಿಸಿ ಅಂತ ಹೇಳ್ಬಿಟ್ಟು ತನ್ನ ಜನ ಅವ್ರನ್ನ ಆಯ್ಕೆ ಮಾಡಿರೋದು MPಗಳನ್ನ. ಒಂದು ಸ್ತಬ್ಧ ಚಿತ್ರಕ್ಕೂ ಕೂಡ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ಯಾವ ಯಾವ ಕೆಳಮಟ್ಟಕ್ಕೆ ಮತ್ತು ಎಷ್ಟು ಅನ್ಯಾಯ ರಾಜ್ಯಕ್ಕೆ ಆಗ್ತಾ ಇದೆ ಮೋದಿ ಸರ್ಕಾರದಿಂದ, ಅದ್ರ ಬಗ್ಗೆ BJP ಅವರು ಅಲ್ಲೋ ಪ್ರತಿಭಟನೆ ಮಾಡ್ಲಿ, ನಮ್ಮನ್ನು ಟೀಕೆ ಮಾಡೋದು ಬಿಟ್ಬಿಡ್ಲಿ ಅವರು.
ಅಂದ್ರೆ ಎಲ್ಲದಕ್ಕೂ ಪ್ರೊಸೀಜರ್ ಇರುತ್ತೆ. ಆದ್ರೆ ಈಗ ಬಿಜೆಪಿ ಇದನ್ನ, ಕಾಂಗ್ರೆಸ್ ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ತಾ ಇದೆ ಅಂತ.
ನೋಡ್ರಿ, ಇವ್ರಿಗೆ ರಾಜಕೀಯ ಅಂತ ಹೇಳಿದ್ರೆ ನಮ್ಗೆ ಅವಮಾನ ಮಾಡಿದ್ರೆ, ನಮ್ಮ ರಾಜ್ಯಕ್ಕೆ ತೊಂದರೆ ಕೊಟ್ರೆ ನಾವು ಸುಮ್ಮನೆ ಕೂತ್ಕೋಬೇಕಾ? ಅವರು ಡಬಲ್ ಇಂಜಿನ್ ಸರ್ಕಾರ ಇದ್ದಾಗಲೇ ನಮ್ಗೆ ಅನ್ಯಾಯ ಆಯಿತು, ಇವತ್ತು ಅದನ್ನು ಮುಂದುವರಿಸ್ತಾ ಇದ್ದಾರೆ. ಸೊ ಯಾವ MPಗೆ ತಾಕತ್ತಿಲ್ಲ ಹೋಗಿ ಮಾತಾಡೋದಕ್ಕೆ ಕೇಂದ್ರದಲ್ಲಿ ಮೋದಿ ಅವರಿಗೆ, ಅಮಿತ್ ಶಾ ಅವ್ರಿಗೆ? ಇಲ್ಲ ಸರ್, ಬರಗಾಲ ನಿಮ್ಗೆ 220 ತಾಲೂಕಿಂತ ಹೆಚ್ಚು ತಾಲೂಕುಗಳು ಇವತ್ತು ಬರಗಾಲ ಪೀಡಿತ. ನಮ್ಮ ಗ್ಯಾರಂಟಿ ಯೋಜನೆಗಳಿಂದ ಇವತ್ತು ಜನ ಇವತ್ತಿನ ದಿವಸ ಪ್ರತಿಭಟನೆ ಮಾಡ್ತಾ ಇಲ್ಲ. ಯಾಕಂದ್ರೆ ನಾವು ಜನರಿಗೆ ಇವತ್ತು ಶ್ರೀರಕ್ಷೆಯಾಗಿ ನಿಂತಿದೆ ನಮ್ಮ ಸರ್ಕಾರ. ಅದಕ್ಕೋಸ್ಕರ ಇಲ್ಲದೆ ಹೋದ್ರೆ ಇಷ್ಟೊಂದು ಬರಗಾಲ ಇದ್ದಂಥ ಸಂದರ್ಭದಲ್ಲಿ ಬೇರೆ ಎಷ್ಟು ಹೋರಾಟಗಳಾಗ್ಬಿಡ್ಬೇಕಾಗಿತ್ತು. ನಾವು ಇವತ್ತು ನಮ್ಮ ಗ್ಯಾರಂಟಿ ಯೋಜನೆ ಜನರಿಗೆ ಮುಟ್ತಾ ಇದೆ, ಮುಟ್ಸಿದ್ದೇವೆ.
ಇವತ್ತು ಗ್ಯಾರಂಟಿ ಪದವನ್ನೇ ಇವತ್ತು ಮೋದಿ ಅವರು ಹೈಜಾಕ್ ಮಾಡ್ಕೊಂಡು ಹೊರಟಿದ್ದಾರೆ. ನಾವು ಗ್ಯಾರಂಟಿ ಆ ಘೋಷಣೆ ಮಾಡಿದಾಗ ಮೋದಿ ಅವರು ಬಂದು ನಮ್ಮನ್ನು ಟೀಕೆ ಮಾಡ್ತಾ ಇದ್ರು, ಏ ಏನ್ ಗ್ಯಾರಂಟಿ ಇದು ಅಂತ. ಈಗ ಅವರೇ ಮೋದಿ ಗ್ಯಾರಂಟಿ ಶುರು ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿಯ ಅಶೋಕ್ ಅವ್ರಿಗಿರ್ಬೋದು, ಯಡಿಯೂರಪ್ಪನವ್ರ ಇರ್ಬೋದು, ಅವರು ಸ್ವಲ್ಪ ಬೆನ್ನು ಎಲ್ಬಿ ಇದೆಯಾ ಇಲ್ವಾ ಅಂತ ಪ್ರಶ್ನೆ ಮಾಡಬೇಕಾಗಿದೆ. ಬೆನ್ನು ಎಲ್ಬಿ ಇಲ್ಲ ಅವ್ರಿಗೆ ಇವತ್ತು. ಅವರಲ್ಲಿ ಅಲ್ಲಿ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ರಾಜ್ಯದ ಪರ ಮಾತನಾಡ್ತಕ್ಕಂಥ ಧೈರ್ಯ, ನೈತಿಕ ಸ್ಥೈರ್ಯ ಏನೂ ಇಲ್ಲ ಅವ್ರಿಗೆ.
ಸರಿ.